Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಅಂದರೆ ನಾನು ಬೆಳಗಿನ ರೊಟೀನ್, ನನ್ನ ಟೈಲರಿಂಗ್ ಕೆಲಸದಲ್ಲಿ ಬೆಳಗಿನ ಬೆಳಗಿನ ಕೆಲಸದ ಜೊತೆಗೆ ನಾನು ಯಾವ ರೀತಿ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ನೋಡಿ, ಯಾರೇ ಆದರೂ ಬ್ಲೌಸ್ಗಳನ್ನ ಒಂದು ಎರಡು ಕೊಡೋದು ಅಪರೂಪ. ಈಗ ನೋಡಿ, ಒಬ್ರದೇ ಬ್ಲೌಸ್ ಒಂದು ಆರರಿಂದ ಏಳು ಬ್ಲೌಸನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲ ಸ್ಟಿಚ್ ಮಾಡಬೇಕು. ಈಗಾಗಲೇ ಇವತ್ತಿನ ಸ್ಟಿಚ್ ಮಾಡೋದಕ್ಕೆ ಒಂದು ಐದು ಬ್ಲೌಸ್ ರೆಡಿ ಮಾಡಿದ್ದೀನಿ. ಈಗ ಬೆಳಗಿನ ರೊಟೀನ್ ಏನಂತಂದರೆ, ಈಗ ಒಂದು ಐದು ಬ್ಲೌಸ್ ಏನು ಕಟ್ ಮಾಡಿದ್ದೀನಲ್ಲ, ಅದ್ರ ಲೈನಿಂಗ್ಸ್ ಎಲ್ಲ ಹಿಂದಿನ ದಿವಸ ಎಲ್ಲ ನಾನು ಟ ಸ್ಟಿಚಿಂಗ್ ಮಾಡೋದ್ರಿಂದ ಅವೆಲ್ಲನೂ ನಾನು ರೆಡಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನನ್ನ ದಿನಚರಿ ಜೊತೆಗೆ ನಾನು ಇವು ಮಧ್ಯೆ ಮಧ್ಯೆ ಇವೆಲ್ಲನೂ ರೆಡಿ ಮಾಡ್ಕೋತೀನಿ. ಈಗ ನೋಡಿ, ಒಂದು ನಾಲ್ಕು ಒಂದು ಲೈನಿಂಗ್ ರೆಡಿ ಇದೆ. ಈಗ ಒಂದು ನಾಲ್ಕು ಲೈನಿಂಗ್ ಪೀಸನ್ನು ನೀರಿಗೆ ಅದ್ದಿ ಈ ರೀತಿ ನೀಟಾಗಿ ನೀರಿಗೆ ಅದ್ದಿ ಅದನ್ನು ಚೆನ್ನಾಗಿ ಒಣಗಿಸ್ಕೋಬೇಕು. ಇದನ್ನೆಲ್ಲ ನಾವು ನಮ್ಮ ಕೆಲಸದ ಜೊತೆಗೆ ರೆಡಿ ಮಾಡ್ಕೋಬೋದು. ಇದು ನನ್ನ ಬೆಳಗಿನ ರೊಟೀನ್. ಯಾವ ರೀತಿ ನಾನು ಟೈಲರಿಂಗ್ ಕೆಲಸಕ್ಕೆ ನಾನು ಕೂತ್ಕೊಳ್ಳೋದಕ್ಕೂ ಮೊದಲು ಯಾವ ರೀತಿನ ರೆಡಿ ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಈಗ ನೋಡಿ, ಈ ಎಲ್ಲನೂ ನೀರ್ಗಜ್ಜಿ ಚೆನ್ನಾಗಿ ಹಿಂಡಿ ಒಣ ಹಾಕ್ಬಿಟ್ರೆ ನಮ್ಮ ಕೆಲಸ ಆಗೋಷ್ಟೊತ್ತಿಗೆ ಅದು ರೆಡಿ ಆಗುತ್ತೆ. ಜೊತೆ ಜೊತೆಗೆ ಸ್ವಲ್ಪ ಐರನ್ನು ಅದನ್ನು ನೀಟಾಗಿ ಒಂದು ಐರನ್ ಮಾಡಿ ರೆಡಿ ಮಾಡ್ಕೊಂಡ್ಬಿಟ್ರೆ ನಾವು ಊಟ ತಿಂಡಿ ಎಲ್ಲ ಮುಗಿಸಿ ನಾವು ಕೂತ್ಕೊಳ್ಳೋದಷ್ಟೊತ್ತಿಗೆ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ನಮ್ಮ ಮನೆ ಮನೆ ಹತ್ರ ಇರುವಂಥ ವ್ಯೂ ಇದು. ನಮ್ಮ ತೋಟದಲ್ಲಿ ಇಷ್ಟು ಚೆನ್ನಾಗಿ ಎಲ್ಲ ಹಸಿರು ಹಸಿರು ಆಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ವ್ಯೂ ಅಂತಲೇ ಹೇಳ್ಬೋದು. ವಾತಾವರಣ ತುಂಬ ಚೆನ್ನಾಗಿದೆ ನೋಡಿ, ಈ ರೀತಿ ಇದೆ. ಈಗ ನೋಡಿ, ಎಲ್ಲ ಒಣಗಿದ್ದಾಗಿದೆ, ಒಣಗಿಸ್ಕೊಂಡು ಈಗ ತಂದಿದ್ದೀನಿ. ಇದನ್ನೆಲ್ಲ ಐರನ್ ಮಾಡಿ ರೆಡಿ ಮಾಡ್ಕೋತೀನಿ ನಾನೀಗ. ಈಗ ನೋಡಿ, ರೆಡಿಯಾಗಿದೆ. ನಾಲ್ಕು ಲೈನಿಂಗ್ ಪೀಸ್ಗಳು ಐರನ್ ಮಾಡಿ ರೆಡಿಯಾಗಿದೆ. ಕಟಿಂಗ್ಸ್ ಎಲ್ಲ ನಾನು ನೈಟು ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ, ನನ್ನ ನೈಟ್ ರೊಟೀನ್ ಯಾವ ರೀತಿ ಇರುತ್ತೆ. ಈಗ ಸ್ಟಿಚಿಂಗ್ ಮಾಡೋದೇ ಆಗುತ್ತೆ ಡೇ ಟೈಮಲ್ಲೆಲ್ಲ, ನೈಟಲ್ಲಿ ನಾನು ಯಾವ ರೀತಿ ಎಲ್ಲ ಪ್ರಿಪೇರ್ ಮಾಡ್ಕೋತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ನಾನು ನೀರಜ್ಜಿ ಒಣಾಕ್ತಂಥ ಲೈನಿಂಗ್ಸ್ ಎಲ್ಲ ಐರನ್ ಮಾಡಿ ರೆಡಿ ಇದೆ. ಈಗ ಸ್ಟಿಚಿಂಗ್ ಮಾಡೋದಕ್ಕೆ ರೆಡಿ ಇದೆ. ಈಗ ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಈಗ ಮಿಷಿನ್ ಹತ್ರ ಬಂದರೆ ಮಿಷಿನ್ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ ಟೈಮ್ ಆದಾಗ ನೀವು ತೋರಿಸ್ತೀನಿ. ಇವತ್ತು ಸಂಜೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸ್ಟಿಚಿಂಗ್ ಮಾಡಾದಮೇಲೆ ಯಾವ ರೀತಿ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿರುತ್ತೆ ಅಂತ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು, ನೈಟೆಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಬರೀ ಪೀಸ್ಗಳೆಲ್ಲನೇ ಎತ್ತಿಟ್ಟಿರ್ತೀನಿ, ಯಾಕಂದರೆ ಮುಸ್ಸಂಜೆ ಆಗಿರುತ್ತೆ ಅಂತೇಳಿ ಏನೂ ಕ್ಲೀನ್ ಮಾಡಲ್ಲ ನಾನು. ಈಗ ನೋಡಿ, ಇದಿಷ್ಟು ರೆಡಿ ಮಾಡಿ ನಾನು ಸ್ಟಿಚಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಈಗ ನಾನೇನು ಅದನ್ನು ಮುಚ್ಚಿಟ್ಟಿದ್ನಲ್ವ ಮಿಷಿನು, ಅದೆಲ್ಲ ನೀಟಾಗಿ ಒರೆಸ್ಕೊಂಡು ಎಲ್ಲ ನೀಟಾಗಿ ಮಾಡ್ಕೊಂಡಾಗ ನಮಗೊಂದು ಪಾಸಿಟಿವ್ ವೈಬ್ಸ್, ಏನಂದರೆ ಪಾಸಿಟಿವ್ ಆಗಿ ನಾವು ಅವತ್ತಿನ ದಿನ ಎಲ್ಲ ಕಳೀಬೋದು. ಎಲ್ಲ ಗಲಿ ಗಲೀಜಂಗೆ ಅಲ್ಲಲ್ಲೇ ದಾರ ಅಲ್ಲಲ್ಲೇ ಬಟ್ಟೆ ಎಲ್ಲ ಇಟ್ಕೊಂಡು ನಾವು ಬಟ್ಟೆ ಹೊಲಿಯೋದಕ್ಕೆ ಕೂರಿದ್ರೆ ನಮಗೇನೋ ಅಷ್ಟು ಮನಸ್ಸಾಗಲ್ಲ ಸ್ಟಿಚಿಂಗ್ ಮಾಡೋದಕ್ಕೆ, ಮನಸ್ಸೇ ಆಗೋದಿಲ್ಲ, ಏನೋ ಒಂಥರ ಅವತ್ತೆಲ್ಲ ಸೋಮಾರಿತನ ಇದ್ದಂಗೆ ಇರುತ್ತೆ. ಅದಕ್ಕೋಸ್ಕರ ಮತ್ತು ಸ್ಟಿಚಿಂಗ್ ಮಾಡೋ ಮೊದಲು ನಾನು ಮಿಷನ್ಗೆ ಆಯಿಲೆಲ್ಲ ಹಾಕ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಇದಿಷ್ಟು ಲೈನಿಂಗು ಎಲ್ಲ ರೆಡಿ ಇದೆ. ಕಟಿಂಗ್ಸ್ ಆಲ್ ಆಲ್ಮೋಸ್ಟ್ ನೈಟೇ ರೆಡಿಯಾಗಿದೆ. ಈಗೆಲ್ಲ ಲೈನಿಂಗ್ಸ್ ಎಲ್ಲ ಐರನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದ್ರ ಜೊತೆಗೆ ಒಂದು ಅರ್ಜೆಂಟು ಒಂದು ನೈಟಿ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಬೆಳ ಬೆಳಗ್ಗೆನೇ ಬಂದಿದ್ದಾರೆ. ಇವತ್ತು ಫಸ್ಟು ನಾನು ಅದನ್ನು ನೈಟಿನ ಹೊಸದೇ, ಫಸ್ಟೇ ನಾನು ಹಳೆ ಬಟ್ಟೆನ ಯಾವತ್ತೂ ಹಾಕಲ್ಲ, ಯಾರೂ ಹಾಕಬೇಡಿ. ಫಸ್ಟೇ ಹೊಸ ಬಟ್ಟೆ ಯಾವುದೇ ಆದ್ರೂ ಹೊಸ ಬಟ್ಟೆಯನ್ನು ಸ್ಟಿಚ್ ಮಾಡಿ ಅವತ್ತಿನ ದಿನ ಎಲ್ಲ ಚೆನ್ನಾಗಿರತ್ತೆ ಅಂತ ನನ್ನ ನಂಬಿಕೆ. ಫಸ್ಟು ಈಗ ಹೊಸದೇ ನೈಟಿ ಅದು, ಅದಕ್ಕೊಂದು ಸ್ವಲ್ಪ ಸ್ಟಿಚ್ಚಾಗಿ ಕೊಟ್ಬಿಟ್ಟು ಅರ್ಜೆಂಟ್ ಅಂತೆ ಕೊಟ್ಬಿಟ್ಟು ನಾನು ಬಟ್ಟೆ ಹೊಲಿಯೋದಕ್ಕೆ ಕೂ ಈಗ ಕೂರ್ತೀನಿ. ಈಗ ಬಟ್ಟೆ ಹೊಲಿಯೋದಕ್ಕೆ ಕೂತ್ರೆ ಇನ್ನು ಸಂಜೆ ಐದು ಗಂಟೆವರೆಗೂ ಮಧ್ಯೆ ಮಧ್ಯೆ ಎದ್ದು ಓಡಾಡ್ತಾ ಇರ್ತೀನಿ. ಯಾಕೆ ಅಂದರೆ ಸಂಜೆ ಐದು ಗಂಟೆವರೆಗೂ ನಾವು ಕೂತ್ಕೊಂಡೇ ಮಾಡೋದಕ್ಕಾಗೋದಿಲ್ಲ. ಮತ್ತು ಮನೆಯಲ್ಲೇ ಬಟ್ಟೆ ಹೊಲಿದ್ರೆ ಏನೆಲ್ಲ ಪ್ರಾಬ್ಲಮ್ಸ್ಗಳ್ನು ಎಲ್ಲ ಒಳ್ಳೆಯದೇ ಇರೋದಿಲ್ಲ, ಪ್ರಾಬ್ಲಮ್ಸ್ಗಳು ಇರುತ್ತೆ. ಅದನ್ನು ಒಂದು ದಿವಸ ವೀಡಿಯೋ ಮಾಡಿ ಹೇಳ್ತೀನಿ ನಾನು ಏನೆಲ್ಲ ಆಗತ್ತೆ ಅಂತ. ಈಗ ನೋಡಿ ಎಲ್ಲದಕ್ಕೂ ಆಯಿಲ್ ಹಾಕಿದ್ದಾಗಿದೆ. ಈಗ ಇದನ್ನು ತೆಗೆದು ಮಿಷನ್ಗೆ ಜೋಡಿಸ್ಬಿಟ್ಟು ನಾನು ಇದಕ್ಕೆ ರೆಡಿ ಮಾಡ್ಕೋತೀನಿ ಸ್ಟಿಚಿಂಗ್ ಮಾಡೋದಕ್ಕೆ. ನೋಡಿ ಇದನ್ನು ತೆಗೆದು ಮಿಷಿನ್ಗೆಲ್ಲ ಜೋಡಿಸಿ ರೆಡಿ ಮಾಡಿಕೊಂಡೆ. ಈಗ ಇಷ್ಟು ನನ್ನ ಬೆಳಗಿನ ರೊಟೀನ್ ಅಂತಲೇ ಹೇಳ್ಬೋದು. ಟೈಲರಿಂಗ್ ಕೆಲಸ ಕೆಲಸ ಮಾಡೋ ಮೊದಲು ನನ್ನ ದಿ ಮನೆ ಕೆಲಸದ ಜೊತೆಗೆ ಈ ರೀತಿ ಮೇಲ್ಗಡೆ ಏನು ಹೋಲ್ಸ್ ಇರುತ್ತೆ ಅಲ್ಲಿಗೆಲ್ಲ ನಾವು ಆಯಿಲನ್ನು ಹಾಕ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ನೀಟಾಗಿ ಒರೆಸ್ಕೋಬೇಕು ನೀಟಾಗಿ. ಯಾಕೆಂದರೆ ಆಯಿಲೆಲ್ಲ ಬ ಹೊಸ ಬಟ್ಟೆ ಹಾಕೋದ್ರಿಂದ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೈಟ್ ಒಂದು ಸತಿ ಹಾಕಿರ್ತೀವಿ, ಒಳಗಡೆ ಎಲ್ಲ ದಿನ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿನ್ನೆ ನಾನು ಲೇಟ್ ಆಯಿತು ಅಂತ ಹಾಕಿರಲಿಲ್ಲ. ಒಳಗೆಲ್ಲ ಹಾಕುವಾಗ ನೈಟೇ ಹಾಕ್ಬಿಟ್ರೆ ಒಳ್ಳೆಯದು. ನಾವು ಬಟ್ಟೆ ಹೊಲಿದು ನಿಲ್ಲಿಸ್ತೀವಿ ನೋಡಿ, ಆಗ ಮೇಲ್ಗಡೆ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ನೋಡಿ ಈಗ ರೆಡಿ ಮಾಡಿ ಇಟ್ಕೊಂಡೆ. ಈಗ ನಾನು ಅದಕ್ಕೆ ದಾರ ಹಾಕ್ಬಿಟ್ಟು ನಾನು ಹೇಳಿದ್ನಲ್ಲ ಈಗಾಗಲೇ ಒಂದು ನೈಟಿ ಅರ್ಜೆಂಟ್ ಅಂತ, ಅದಕ್ಕೊಂದು ಸ್ಟಿಚ್ ಹಾಕ್ಬಿಟ್ಟು ಏನು ಲೈನಿಂಗ್ಸ್ಗಳು ರೆಡಿ ಇದೆ, ಅದ್ರ ಬ್ಲೌಸು ಕಟಿಂಗ್ ಆಗಿ ರೆಡಿಯಾಗಿವೆ. ಅದನ್ನು ನಾನು ಈಗ ಸ್ಟಿಚಿಂಗ್ ಮಾಡೋದಕ್ಕೆ ತಗೋತಾ ಇದ್ದೀನಿ. ನೋಡಿ ಇಷ್ಟು ಇಷ್ಟನ್ನು ನಾನು ಮನೆ ಕೆಲಸದ ಜೊತೆ ಜೊತೆಗೆ ನಾನು ಟೈಲರಿಂಗ್ ಕೆಲಸಕ್ಕೂ ರೆಡಿ ಮಾಡ್ಕೋತೀನಿ. ಇಲ್ಲಾಂದರೆ ನಾವು ಮನೆ ಕೆಲಸ ಮಾಡೆಲ್ಲ ಇಟ್ಬಿಟ್ಟು ನಾವು ಆಮೇಲೆ ಮಾಡ್ತೀನಿ ಅಂದರೆ ಒಂದು ದಿನ ಎಲ್ಲ ಅದೇ ಕೆಲಸ ಆಗಿಬಿಡತ್ತೆ. ಅದಕ್ಕೆ ಬೆಳಗ್ಗೆ ಸ್ವಲ್ಪ ಬೇಗ ಏಳೋದ್ರಿಂದ ಇಷ್ಟೆಲ್ಲ ಕೆಲಸಗಳನ್ನ ನಾವು ರೆಡಿ ಮಾಡ್ಕೋಬೋದು. ಮತ್ತು ಕ್ರಿಯೇಟಿವ್ ಆಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳ್ತೀನಿ. ನಾವು ಮನೆ ಕೆಲಸನೇ ಮಾಡಿಕೊಂಡು ಆಮೇಲೆ ಇದು ಮಾಡ್ತೀನಿ ಅಂದರೆ ಆಗಲ್ಲ. ಈಗ ಅದು ಆಗ್ತಿರುತ್ತೆ, ಜೊತೆಗೆ ಇದು ಆಗ್ತಿರುತ್ತೆ. ಈಗ ನಾವು ಏಕ್ದಮ್ ಬಂದು ಒಣೆ ಹಾಕ್ತೀನಿ ಅಂದರೆ ಲೈನಿಂಗ್ ಒಣಗಲ್ಲ, ಅದು ಅದಕ್ಕೆ ಅದಕ್ಕೆ ಟೈಮ್ ಬೇಕಾಗತ್ತೆ. ಅದಕ್ಕೆ ಏನು ಮಾಡಬೇಕು, ಎದ್ದು ನಮ್ಮ ಕೆಲಸ ಶುರುವಾಗೋಕ್ಕೂ ಮೊದಲೇ ಅದನ್ನು ರೆಡಿ ಮಾಡಿ ಇಟ್ಬಿಟ್ರೆ ಅದರ ಕೆಲಸ ಅದು ಆಗ್ತಿರುತ್ತೆ, ಅದು ಬಿಸಿಲಲ್ಲಿ ಅದು ಒಣಗ್ತಿರುತ್ತೆ. ಅದಕ್ಕೇನು ನಾವೇನು ಮಾಡಬೇಕಾಗಿಲ್ಲ. ಮನೆಯಲ್ಲಿ ನಮ್ಮ ಕೆಲಸ ಮುಗಿಸೋಷ್ಟೊತ್ತಿಗೆ ಅದು ರೆಡಿಯಾಗಿರುತ್ತೆ. ಮಧ್ಯದಲ್ಲಿ ಒಂದು ಸ್ವಲ್ಪ ಐರನ್ ಮಾಡಿಬಿಟ್ರೆ ನಮ್ಮ ಅವತ್ತಿನ ಕೆಲಸ ಈಸಿಯಾಗಿ ನೀಟಾಗಿ ಆಗಿಬಿಡತ್ತೆ. ನಮಗೆ ಈ ಅದು ಮಾಡಬೇಕು ಇದು ಮಾಡಬೇಕು ಅನ್ನೋ ಗೋಜಿದ್ರಂತೂ ಯಾವುದೇ ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಪರ್ಫೆಕ್ಟ್ ಒಂದು ಕೆಲಸ ಮಾಡಬೇಕು ಅಂತಂದರೆ ಅದರಲ್ಲಿ ಪರ್ಫೆಕ್ಷನ್ ಇರಬೇಕು. ನಾವು ಈ ಕೆಲಸ ಈ ಟೈಮ್ಗೆ ಆಗಬೇಕು ಅನ್ನುವಂಥದ್ದನ್ನು ಇಟ್ಕೊಂಡ್ರೆ ಖಂಡಿತ ಯಾವುದೇ ಕೆಲಸನೂ ಈಸಿಯಾಗಿ ಆಗುತ್ತೆ, ಯಾವುದೇ ಗೋಜಿಲ್ದಂತೆ ಆಗುತ್ತೆ ಅಂತ ಹೇಳ್ತಾ, ನೋಡಿದ್ರಲ್ಲ, ಇದು ನನ್ನ ಬೆಳಗಿನ ರುಟೀನ್ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಕಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ತೆಗೆದಿಟ್ಕೊಂಡ್ರೆ ಇವತ್ತಿನ ಕೆಲಸ ನಾನು ಶುರು ಮಾಡ್ಕೋತೀನಿ. ಇವತ್ತಿನ ಬೆಳಗಿನ ರೊಟೀನ್ ಇಷ್ಟ ಆದರೆ ಇನ್ನು ಸಂಜೆವರೆಗೂ ಸ್ಟಿಚಿಂಗ್ ಇರುತ್ತೆ. ಮಧ್ಯೆ ಮಧ್ಯೆ ಎದ್ದು ನಾನು ಕಟಿಂಗ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ನೈಟೇ ಕಟಿಂಗ್ ಮಾಡ್ಕೋತೀನಿ. ಅಪರೂಪ ಅಂತಂದಾಗ ಮಧ್ಯೆ ಮಧ್ಯೆ ಈಗ ನೈಟಿನ ಅರ್ಜೆಂಟು ಅಂತ ಕೊಟ್ಟರು ನೋಡಿ, ಆ ರೀತಿ ಏನಾದರೂ ಇದಕ್ಕೆ ಇದನ್ನು ಕೊಟ್ಟರೆ ಏನು ಹೇಳಿ, ಬ್ಲೌಸು ಏನು ಮಾಡ್ತಾರೆ, ಮುಕ್ಕಾಲು ಗಂಟೆ, ಒಂದು ಗಂಟೆ, ಒಂದು ಒಂದು ಎರಡು ಗಂಟೆ ಟೈಮ್ ತುಂಬ ಅರ್ಜೆಂಟು ಅಂತ ಕೊಟ್ಟಾಗ ಏನು ಮಾಡ ಮಾಡಬೇಕಾಗತ್ತೆ ನಾವು ಆ ಟೈಮಲ್ಲಿ ನಾವು ನೈಟೇ ಕಟ್ ಮಾಡ್ಕೋಬೇಕು ಅನ್ನುವಂಥ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಅಂಥ ಟೈಮಲ್ಲಿ ಮಾತ್ರ ಆ ಅಲ್ಲೇ ಕಟ್ ಮಾಡಿ ನಾವು ಅದನ್ನು ಏನು ಮಾಡಬೇಕು, ಲೈನಿಂಗೆಲ್ಲ ನೀರಲ್ಲಿ ಜಾಕ್ಬಿಟ್ರೆ ಅದು ಆರ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾವು ಕಟಿಂಗೆಲ್ಲ ಮುಗಿಸ್ಕೊಂಡ್ರೆ ನಾವು ಅದನ್ನು ಬೇಗ ಬೇಗ ಸ್ಟಿಚಿಂಗ್ ಮಾಡಿ ಅಲ್ಲೇ ಅರ್ಜೆಂಟ್ ಇರುವಂಥದ್ದನ್ನು ಕೊ ಮಾಡಿ ಕೊಟ್ಟು ಕಳಿಸ್ಬೋದು. ಹಾಗೆ ಇಲ್ಲ ಅಂತಂದರೆ ಆಲ್ಮೋಸ್ಟ್ ಕಟಿಂಗೆಲ್ಲ ನೈಟೇ ಮಾಡ್ಕೋತೀನಿ. ಈ ಸ್ಟಿಚಿಂಗೇ ಮಾಡಿ ಬೇಜಾರಾದಂಥ ಟೈಮಲ್ಲಿ ಕಟಿಂಗೆಲ್ಲ ಮಾಡೋದಕ್ಕೆ ಅದು ಅಷ್ಟು ಇದಿರಲ್ಲ. ಏನಂದರೆ ಕಟಿಂಗ್ ಮಾಡುವಾಗ ಮನಸ್ಸು ಫ್ರೀಯಾಗಿರಬೇಕು. ಕಟಿಂಗು ಮೇಯ್ನಾಗಿರುತ್ತೆ. ಒಂದು ಸ್ಟಿಚಿಂಗ್ ಮಾಡಬೇಕು ಅಂತಂದಾಗ ಒಂದು ಮುಕ್ಕಾಲು ಪರ್ಸೆಂಟೆಲ್ಲ ಕಟಿಂಗ್ ಮೇಲೆ ನಿಂತಿರುತ್ತೆ. ಸ್ಟಿಚಿಂಗ್ ಒಂದು ಸ್ವಲ್ಪ ಏರುಪೇರಾದ್ರೂ ಒಂದು ಐರನ್ ಆ ರೀತಿ ಎಲ್ಲ ಮಾಡಿ ಅದನ್ನು ಫಿನಿಶಿಂಗಿಗೆ ತರ್ಬೋದು. ಕಟಿಂಗ್ ಹಾಳಾದರೆ ನಿಜವಾಗ್ಲೂ ಅದು ಹಾಳ ಬ್ಲೌಸೇ ಹಾಳಾದಂಗೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಕಟಿಂಗ್ ಮಾಡುವಾಗ ನೀಟಾಗಿ ಕಟಿಂಗ್ ಮಾಡಬೇಕಾಗತ್ತೆ. ಈಗೆಲ್ಲ ಸ್ಟಿಚಿಂಗ್ ಎಲ್ಲ ಆದ ನಂತರ ನಾವು ಒಂದಷ್ಟೊತ್ತು ಫ್ರೀಯಾಗಿ ರೆಸ್ಟ್ ಮಾಡಿ ನಮ್ಮ ಕೆಲಸ ಎಲ್ಲ ಒಂದಷ್ಟು ಎಲ್ಲ ಓಡಾಡ್ಕೊಂಡು ಮಾಡಿದ್ದೆಲ್ಲ ಆದ ನಂತರ ನಾವು ಫ್ರೀಯಾಗಿ ಒಂದು ಏಳರಿಂದ ಎಂಟು ಒಂಬತ್ತು ಗಂಟೆ, ಒಂದೊಂದು ಸತಿ ಹತ್ತು ಗಂಟೆ ಮೇಲೆಲ್ಲ ಕಟ್ ಮಾಡಿರುವಂಥದ್ದು ಇದೆ. ಯಾವ ರೀತಿ ನಾನು ಈಗ ಬೆಳಗಿನ ರೊಟೀನ್ ಯಾವ ರೀ ಯಾವ ರೀತಿ ಇರುತ್ತೆ ಅಂತಲೂ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ನೈಟ್ ಟೈಮು ಯಾವ ರೀತಿ ಎಲ್ಲ ನಾನು ರೆಡಿ ಮಾಡ್ಕೋತೀನಿ, ಒಂದು ಎಮ್ಮಿಂಗ್ ಆಗಿರ್ಬೋದು, ಒಂದು ಸ್ಟಿಚಿಂಗ್ ಆದಂಥ ಬ್ಲೌಸ್ಗೆ ಎಮ್ಮಿಂಗ್ ಆಗಿರ್ಬೋದು, ಕಾಜಾ ಉಕ್ಸ್ ಆಗಿರ್ಬೋದು, ಜೊತೆಗೆ ಕಟಿಂಗ್ ಆಗಿರ್ಬೋದು, ಎಲ್ಲನೂ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಈಗ ನೈಟಿ ಆಗಿದೆ, ಈಗ ನೋಡಿ, ಈಗ ಬ್ಲೌಸನ್ನು ತೆಗೆದುಕೊಂಡೆ. ಈಗ ಶುರು ಮಾಡ್ಕೊತೀನಿ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡೋದಕ್ಕೆ. ಈಗ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗುವ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.